ಸರ್, ಈಗ ನಿಮ್ಮ ಸಂಸದರು BJPಯ ಈಗ ಸಚಿವರಾಗಿರುವಂಥ ಸೋಮಣ್ಣ ಕೆಲಸಗಾರ ಅನ್ನುವಂಥ ಮಾತುಗಳು ಕೇಳಿ ಬರ್ತಾಯಿತ್ತು. ಈಗ ಕೆಲವು ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿರೋಂಥ ಈ ಸಂದರ್ಭದಲ್ಲಿ ಒಬ್ಬ BJP ನಾಯಕರಾಗಿ ಏನು ಹೇಳ್ತೀರಾ ಸರ್?
ತುಮಕೂರಿಗೆ ಇಡೀ ಇತಿಹಾಸದಲ್ಲಿ ನಮಗೆ ಸ್ವತಂತ್ರ ಪೂರ್ವದಿಂದಲೂ ಸುಮಾರು 75 ವರ್ಷದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮಗೆ ಸ್ವಾಗತಾರ್ಹವಾದಂಥ ಒಂದು ನಿಲುವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಮೋದಿಜಿಯವರು ತುಮಕೂರಿಗೆ ಸೋಮಣ್ಣನವರಂಥ ದಕ್ಷ ಪ್ರಾಮಾಣಿಕವಾಗಿರ್ತಕ್ಕಂಥ ಸಚಿವರನ್ನು ಕೊಟ್ಟಿದ್ದು ನಮಗೆ ಎಲ್ಲ ಒಂದು ಸಂತಸದ ವಿಚಾರ. ಅದರಲ್ಲೂ ಕೂಡ ನಿನ್ನೆ ಸೋಮಣ್ಣರವರು ಏನು ಪ್ರಕಟಣೆ ಕೊಟ್ಟಂಥ 350 ಕೋಟಿಗೂ ಹೆಚ್ಚು ಅನುದಾನವನ್ನು, ಅದು ಕೇಂದ್ರದ ಅನುದಾನವನ್ನು, ಯಾವುದೇ ರೀತಿ ರಾಜ್ಯ ಸರ್ಕಾರದ ಅನುದಾನಗಳನ್ನ ಹೊರತುಪಡಿಸಿ ನೇರವಾಗಿ 5 ಅಂಡರ್ ಬ್ರಿಡ್ಜು ಮತ್ತು ಫ್ಲೈಓವರ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಗಳ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ದಿನ ಅಂತ ನಾನು ಭಾವಿಸ್ತೀನಿ ಸರ್. ಯಾಕೆಂದರೆ ನಾವು ಈಗಾಗಲೇ ಉಪ್ಪಾರಳ್ಳಿ ಬ್ರಿಡ್ಜನ್ನು ಹಿಂದೆ ನಾವು ಮಾಡಿದ್ದಾರೆ. ಹಿಂದೆ ಮಲ್ಲಿಕಾರ್ಜುನವರು ಸಂಸದರಾಗಿರ್ತಕ್ಕಂಥ ಮತ್ತು ಸೊಗಡು ಶಿವಣ್ಣನವರು ಸಾಕಷ್ಟು ಪರಿಶ್ರಮದಿಂದ ಈ ಒಂದು ಬ್ರಿಡ್ಜ್ 20 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ನಮಗೆ ಸಿಕ್ಕಿತ್ತು. ಇವತ್ತು ನಮ್ಮ ಸಚಿವರು ಬಂದು ಕೇವಲ ಒಂದು ತಿಂಗಳಲ್ಲಿ ಇಂತಹ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದಾರೆ ಅಂದರೆ ಇದೊಂದು ವಿಶೇಷತೆ ಮತ್ತು ಅವರ ದಕ್ಷ ಆಡಳಿತಕ್ಕೆ ನಮಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಮತ್ತು ಅವರ ಕೆಲಸಕ್ಕೆ ನಮಗೆ ಸಾಕ್ಷೀಭೂತವಾಗಿದೆ. ಇಂತಹ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಮಗೂ ಕೂಡ ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಂತಸವಾಗಿದೆ. ಈ ಸಂತಸವನ್ನು ಈಗಾಗಲೇ ನಾವು ಬಟವಾಡಿ ರೈಲ್ವೆ ಜಂಕ್ಷನಲ್ಲಿ ಮತ್ತು ಬಡ್ಡಿಹಳ್ಳಿ ರೈಲ್ವೆ ಜಂಕ್ಷನಲ್ಲಿ ಎಲ್ಲ ಹರ್ಷೋದ್ಗಾರವನ್ನು ಪಟಾಕಿ ಸಿಡಿಸುವ ಮೂಲಕ ಎಲ್ಲ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ಮತ್ತು ಅಲ್ಲಿನ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಕೂಡ ಈ ಸಂತಸವನ್ನು ಈಗಾಗಲೇ ಹಂಚ್ಕೊಂಡಿದ್ದೀವಿ. ಭಾಳ ಖುಷಿಯಾಗಿದೆ. ಇಂಥ ಒಂದು ಸಚಿವರು ನಮಗೆ ತುಮಕೂರಿಗೆ ಸಿಕ್ಕಿರೋದು ನಮ್ಮ ಒಂದು ಏನು ಈ ಭಾಗದ ಎಲ್ಲ ಜನರ ಒಂದು ಭಾಗ್ಯ ಅಂತ ನಾನು ಭಾವಿಸ್ತೀನಿ ಸರ್.
ಸೋಮಣ್ಣಗೆ ಜನ ಓಟ್ ಹಾಕಿದ್ರು, ಗೆಲ್ಲಿಸಿದ್ರು, ಜನಪ್ರತಿನಿಧಿ ಮಾಡಿದರು ಸರಿ. ಈಗ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಇದರಲ್ಲಿ ಸಂಭ್ರಮಿಸುವಂಥ ವಿಚಾರ ಏನಿದೆ ಸರ್?
ನೋಡಿ, ಒಂದು ನೀವು ಉತ್ತಮವಾದಂಥ ಪ್ರಶ್ನೆಯನ್ನು ಕೇಳಿದ್ರಿ. ಕಾರಣ ಏನಂದರೆ, ಅವರು ಏನು ಲೋಕಸಭಾ ಚುನಾವಣೆಗೆ ನಿಲ್ಬೇಕಂತ ನಿಂತಾಗ ಸಚಿವರಾಗ್ತೀರಿ ಅಂತ ಅವರು ಕನ್ಸು ಮನಸ್ಸಿನಲ್ಲಿ ಅಂದ್ಕೊಂಡಿರಲಿಲ್ಲ. ಆ ಸಚಿವರಾದಂಥ ಕಾಲದಲ್ಲಿ ನಮಗೆ ಈ ಒಂದು ಏನು ಹೋರಾಟವನ್ನು ಯಾರು ಕೂಡ ಇಲ್ಲದೇ ಇದ್ದಾಗ, ಯಾಕೆಂದರೆ ಹೇಳ್ದಲೇ ಮಾಡ್ತಕ್ಕಂಥ ಕೆಲಸವನ್ನು ಉತ್ತಮವನು ಅಂತ ಹಿಂದೆ ಸಾಕಷ್ಟು ವಿದ್ವಾಂಸರು ಹೇಳಿದ್ದಾರೆ, ಅದೇ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಈ ಒಂದು ಬ್ರಿಡ್ಜ್ ಕೊಡ್ಬೋದಾಯಿತು ಅಥವಾ ಎರಡು ಬ್ರಿಡ್ಜ್ ಕೊಡ್ಬೋದು, ಹಂತ ಹಂತವಾಗಿ ಕೊಡ್ಬೋದಾಯಿತು. ನಮ್ಮ ಒಂದು ಏನೋ ಸರ್ವಿಸ್ ಮಾಡ್ತಾ ಇದ್ವಿ ಜನಕ್ಕೆ ತೋರಿಸೋಣಂತ ಒಂದೇ ಬಾರಿ ತುಮಕೂರಿನ ಜನತೆಗೆ 3 ಬ್ರಿಡ್ಜು ಮತ್ತು ತುಮಕೂರು ಜಿಲ್ಲೆಗೆ 5 ಬ್ರಿಡ್ಜನ್ನು, ಓವರ್ ಬ್ರಿಡ್ಜನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ಒಂದು ಉತ್ತಮವಾದಂಥ ಕೆಲಸ. ಕಾರಣ ಏನಂದರೆ, ಆ ಒಂದು ಬ್ರಿಡ್ಜ್ ಜಾಗದಲ್ಲಿ ಸಾಕಷ್ಟು ಜನದಟ್ಟಣೆ ಇರತಕ್ಕಂಥ ಜನ, ಬೆಳಗ್ಗೆ ಹೊತ್ತು ಮಕ್ಕಳು ಶಾಲೆಗೆ ಹೋಗ್ತಾರೆ, ಮತ್ತು ಈ ಆಗ ಕೆಲಸಕ್ಕೆ ಹೋಗುವಂಥ ಇವರಿರ್ತಾರೆ, ನಾಗರಿಕರಿರ್ತಾರೆ. ಇವ್ರಿಗೆಲ್ಲರಿಗೂ ಕೂಡ ಅರ್ಧ ಗಂಟೆ ಏನು ಕಾಲ ವೇಸ್ಟ್ ಆಗ್ತಿತ್ತು, ಆ ಕಾಲದ ಒತ್ತನ್ನು ಇವರು ಒತ್ತು ಕೊಟ್ಟು ಮತ್ತು ತುಮಕೂರು ಜನತೆಗೆ ಅನುಕೂಲ ಆಗಲಿ ಅಂತ ಫ್ಲೈಓವರು ಮತ್ತು ಅಂಡರ್ ಪಾಸ್ಗಳ ಬಗ್ಗೆ ಚಿಂತನೆಯನ್ನು ಮಾಡಿ 350 ಕೋಟಿಗೂ ಹೆಚ್ಚು ಅನುದಾನವನ್ನು ಕೊಟ್ಟು ಅದನ್ನು ಪ್ರಕಟಣೆ ಕೊಟ್ಟಿರೋದು ಭಾಳ ಸಂತಸ. ಅದು ಉತ್ತಮವಾದಂಥ ಕೆಲಸಗಾರರು ಅಂತ ಅನ್ನೋದಕ್ಕೆ ಸಾಬೀತುಪಡಿಸೋಕ್ಕೆ ಇನ್ನೇನು ನಮಗೆ ಸಾಕ್ಷ್ಯಾಧಾರಗಳು ಬೇಕಾಗಿದೆ ಸರ್.
ಸೊ ಹಾಗಾಗಿ ಸಂಭ್ರಮಿಸ್ತಾ ಇದ್ರಿ.
ಈ ಒಂದು ನಿಟ್ಟಿನಲ್ಲಿ ಸಂಭ್ರಮಿಸ್ತಾ ಇದ್ದೀವಿ ನಾವು. ಬಯಸದೆ ಭಾಗ್ಯ ಅಂತ ಹೇಳಿ ಮತ್ತು ಈ ನಮ್ಮ ಜನರಿಗೆ ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ನಾವು ಮೋದಿಜಿಯವ್ರನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮತ್ತು ಎಲ್ಲ ವರ್ಗದ ರೈಲ್ವೆ ಸಚಿವರನ್ನ ಅಭಿನಂದನೆಗಳು, ಅದರಲ್ಲೂ ವಿ ಸೋಮಣ್ಣ ನಮ್ಮ ಸಂಸದರು ಕೂಡ ಈ ಒಂದು ನಮ್ಮ ಒಂದು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ ಸರ್.
ಸರಿಗ ಸೋಮಣ್ಣ ಬರೀ ಮಾತುಗಾರ ಅಲ್ಲ, ಕೆಲಸಗಾರ ಅನ್ನೋದನ್ನು ಕೆಲಸದ ಮೂಲಕ ಅವ್ರ ಇಚ್ಛಾಶಕ್ತಿಯನ್ನು ತೋರಿಸ್ತಿದ್ದಾರೆ ಅಂತಲ್ಲ.
ಹೌದು ಸರ್, ಈಗ ಇದು ನಮಗೆ ಸಾಕ್ಷ್ಯ ಮುಖಾಂತರ ಸಿಕ್ಕೋಯ್ತಲ್ಲ, ಯಾರು ನಿರೀಕ್ಷೆ ಮಾಡಿರಲಿಲ್ಲ ಈ ಒಂದು ಶಾರ್ಟ್ ಪೀರಿಯಡಲ್ಲಿ ಇಂತಹ ಒಂದು ನಮಗೆ ಕೆಲಸ ಆಗ್ತದೆ ಅಂತ ಯಾರೂ ನಿರೀಕ್ಷೆನೂ ಮಾಡಿರಲಿಲ್ಲ. ಈ ಒಂದು ಸರ್ಪ್ರೈಸ್ ಕೊಟ್ಟರು ಜನತೆಗೆ, ನಾನು ಏನಾದರೂ ಒಂದು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸರ್ಪ್ರೈಸ್ ಕೊಟ್ಟು ಈ ಒಂದು ಇಂತಹ ಕೆಲಸ ಮಾಡಿದ್ದಾರೆ ಸರ್.
ಶುರು ಆಗ್ಬೋದು, ಯಾವಾಗ ಮುಗಿಬೋದು?
ಅವರು ಅವರ ಒಂದು ಇನ್ನು ಕೇವಲ 3 ವರ್ಷದಲ್ಲಿ ಇಷ್ಟು ಪ್ರಾಜೆಕ್ಟ್ ಮುಗಿಬೇಕು ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಅದು ಮಾಡೇ ತೋರಿಸ್ತಾರೆ ಅನ್ನೋದು ನಮಗೂ ಕೂಡ ಬಲವಾದ ನಂಬಿಕೆ ಕೂಡ ಇದೆ.
ಹಾಗಾದರೆ 5 ವರ್ಷದಲ್ಲಿ ಸೋಮಣ್ಣರಿಂದ ಇನ್ನೂ ಭಾಳ ಅಭಿವೃದ್ಧಿ ಕೆಲಸಗಳು ನಿರೀಕ್ಷೆ ಮಾಡಬಹುದು.
ಇನ್ನೂ ಸಾಕಷ್ಟು, ಈಗ ನಾನು ತಾನೇ ಫೋನಲ್ಲಿ ಮಾತಾಡಿದೆ, ಸಾಕಷ್ಟು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀವಿ, ಕೆಲಸಗಳನ್ನ ಮಾಡಬೇಕು. ಯಾಕೆಂದರೆ ಮಾತಾಡಿ ನಾನು ಕೆಲಸ ಮಾಡೋಣಲ್ಲ, ಕೆಲಸ ಮಾಡಿ ತೋರಿಸೋಣ ಅಂತಂದ್ಬಿಟ್ಟು ಅವರು ಮತ್ತೆ ಆ ಒಂದು ವಿಚಾರವನ್ನು ಹೇಳಿದ್ದಾರೆ. ಅದು ಮಾಡಿ ತೋರಿಸ್ತೇನೆ ಅಂತ ನಮಗೆ ಬಲವಾದ ನಂಬಿಕೆನೂ ಇದೆ.
ಬಿಜೆಪಿಗೆ ಕಳೆದ ಹಲವಾರು ವರ್ಷಗಳಿಂದ ಜನ ಕೈ ಹಿಡಿತಾ ಬಂದಿದ್ದಾರೆ. ಈ ಹಿಂದಿನ ಸಂಸದರಿಗೆ ಹೋಲಿಕೆ ಮಾಡಿದರೆ ಸೋಮಣ್ಣನ ವೇಗ ಜಾಸ್ತಿ ಇದೆ ಅನಿಸುತ್ತೆ.
ಆ ಹಿಂದಿನ ಸಂಸದರು ಕೂಡ ಸಾಕಷ್ಟು ಚಿಂತಕರಾಗಿದ್ದರು. ನಾನು ಅವ್ರ ಬಗ್ಗೆ ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ಇದು ಮಾಡಿಲ್ಲ. ಅವರು ಕೂಡ ಕೆಲಸ ಮಾಡಿದ್ದಾರೆ.
ಇಲ್ಲ, ನೀವು ವೈಯಕ್ತಿಕವಾಗಿ ಮಾತಾಡಿ ಅಂತಲ್ಲ, ಸಾರ್ವಜನಿಕವಾಗಿ ಕೇಳ್ಬೋದು.
ನೀರಾವರಿ ಸಾರ್ವಜನಿಕವಾಗಿ ಅವರು ಕೂಡ ನೀರಾವರಿ ವಿಚಾರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಸೋಮಣ್ಣವರ ವೇಗ, ಯಾಕೆಂದರೆ ಸಚಿವರಾಗಿದ್ದ ಇರತಕ್ಕಂಥದ್ದು ಇನ್ನೂ ವೇಗ ಜಾಸ್ತಿ ಇದೆ ಅಂತ ಹೇಳ್ಬೋದು ಸರ್.
ನೀವು ಒಪ್ಕೋಬೇಕಾಗತ್ತೆ, ತುಮಕೂರು ಸಂಸದರು ಅಂದರೆ ಜನಸಾಮಾನ್ಯರಿಗೆ ಗೊತ್ತಿರಲಿಲ್ಲ.
ಹಾಂ
ಈಗ ಸೋಮಣ್ಣ ಅದನ್ನೆಲ್ಲ ಸುಳ್ಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ.
ಹೌದು, ಈಗ ಎಲ್ಲ ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ ಸರ್.